ಒಂಬೈನೂರ ಐವತ್ತ್ಮೂರರಲ್ಲಿ ಅವರು ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶ ಮಾಡ್ತಾರೆ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಅವ್ರ ಜೊತೆಗೆ ರಾಜ್ಕುಮಾರ್ ಅವರು, ಜಿ ವಿ ಅಯ್ಯರ್ ಅವರು ಎಲ್ಲರೂ ಒಟ್ಟಿಗೆ ಚಿತ್ರರಂಗನ ಪ್ರವೇಶ ಮಾಡ್ತಾರೆ. ಅದು ಯಾವ ರೀತಿಗೆ ಸಕ್ಸಸ್ ಕಾಣುತ್ತೆ ಅಂತಂದರೆ, ಮತ್ತೆ ಅವ್ರು ಯಾರೂ ಹಿಂದಿರುಗಿ ರಂಗಭೂಮಿಯನ್ನು ನೋಡೋದಕ್ಕೆ ಅವಕಾಶನೇ ಆಗಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತಾರೆ ಅವರೆಲ್ಲ. ಆದರೆ ಅದಕ್ಕೆ ಮೂಲ ರಂಗಭೂಮಿನೇ ಇದು. ಗುಬ್ಬಿ ಕಂಪ್ನಿಯಲ್ಲಿ ಇದ್ದಾಗ ವೀರಣ್ಣನವರು ಮಾಡಿಸ್ತಿದ್ದಂತಹ ನಾಟಕ ಇದು. ಅಲ್ಲಿ ಇದೇ ಪಾತ್ರಗಳನ್ನು ಇದೇ ಪಾತ್ರಧಾರಿಗಳು ನಿಭಾಯಿಸ್ತಾ ಇದ್ದರು. ಅದನ್ನು ಎ ವಿ ಎಂ ಚೆಟ್ಟಿಯಾರವರು ನೋಡಿ, ನಾನೇನಾದರೂ ಇದನ್ನು ಚಿತ್ರದ ರೂಪದಲ್ಲಿ, ಕನ್ನಡ ಚಿತ್ರದ ರೂಪದಲ್ಲಿ ತೆರೆಗೆ ತಂದರೆ ಇವರೇ ಈ ಪಾತ್ರಗಳನ್ನು ನಿಭಾಯಿಸಬೇಕು ಅಂತ ಖಡಾಖಂಡಿತವಾಗಿ ವೀರಣ್ಣವ್ರಿಗೆ ಹೇಳಿರ್ತಾರೆ. ಸೊ ಇವರೆಲ್ಲ ಒಂದು ಲುಕ್ ಟೆಸ್ಟು, ಆ ಥರದ್ದು ಮೇಕಪ್ ಟೆಸ್ಟ್ ಎಲ್ಲ ಆಗುತ್ತೆ. ಮೂರು ಜನ ರಿಜೆಕ್ಟ್ ಆಗ್ತಾರೆ ಅನ್ನೋದೇ ಇತಿಹಾಸ. ಆ ಚಿತ್ರಕ್ಕೆ ಮೂರೂ ಜನ ಸೆಲೆಕ್ಟ್ ಆಗೋದಿಲ್ಲ. ಮತ್ತೆ ಮಾತುಕತೆ ಆಗುತ್ತೆ, ಯಾರ್ಯಾರನ್ನೋ ಟ್ರೈ ಮಾಡ್ತಾರೆ, ಮೇಕಪ್ ಟೆಸ್ಟ್ಗಳಾಗತ್ತೆ, ಯಾರೂ ಆ ಪಾತ್ರಕ್ಕೆ ಹೊಂದ್ಕೊಳ್ಳಲ್ಲ ಅನ್ನೋ ವಿಷಯ ಗೊತ್ತಾಗಿ ಮತ್ತು ಇದೇ ಮೂರು ಜನರನ್ನು ಹಾಕ್ಕೊಂಡು ಆ ಚಿತ್ರವನ್ನು ಮಾಡ್ತಾರೆ ಮೇಯಪ್ಪ ಚೆಟ್ಟಿಯಾರವರು. ಅದು ಯಾವ ಹಂತಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋದು ಆಯಿತು ಅನ್ನೋದು ನಿಮಗೆಲ್ಲ ಗೊತ್ತಿಲ್ಲದಿರೋ ವಿಷಯ ಏನಲ್ಲ. Super success cinema. ಅದರಲ್ಲಿ ನಮ್ಮ ತಂದೆ ಕಾಶಿ ಪಾತ್ರವನ್ನು ನಿಭಾಯಿಸ್ತಾರೆ. ಎಂಥ ಇನೋಸೆನ್ಸ್ ಅದರಲ್ಲಿ ಅಂತಂದರೆ, ನೋಡ್ತಾ ಇದ್ದರೆ ಆ ಪಾತ್ರವನ್ನು ಇನ್ನಷ್ಟು ನೋಡಬೇಕು ನೋಡಬೇಕು ಅಂತ ಅನಿಸುತ್ತೆ. ಅವರಿಗೆ ಎದುರಾಗಿ ಕಣ್ಣಪ್ಪನವರು, ರಾಜ್ಕುಮಾರ್ ಅವರು, ಈ ಕಡೆ ಜಿ ವಿ ಅಯ್ಯರವರು, ಘಟಾನ್ಘಟಿಗಳು ಮೂರು ಜನ ಆ ಒಂದು ಪಾತ್ರಗಳನ್ನ ನಿಭಾಯಿಸಿದಾಗ ನೋಡೋದಕ್ಕೆ ಕಣ್ಣಿಗೆ.